ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇದನ್ನು ನಾನು ಯುಗಾದಿ ಹಬ್ಬದ ಇನ್ನೊಂದು ಸ್ಪೆಷಲಾಗಿ ರಸಗುಲ್ಲ ಮಾಡ್ತಾಯಿದ್ದೀನಿ. ಇದು ನನ್ನ ತಮ್ಮನ ಮಗಳು ತುಂಬ ಇಷ್ಟಪಟ್ಟು ಕೇಳ್ತಾಯಿದ್ಲು, ಮಾಡಿಕೊಡತ್ತೆ ಅಂತೇಳಿ. ಅದರಿಂದ ಅಲ್ಲ ಅಮ್ಮವ್ರ ಮನೇಲೇ ಮಾಡ್ತಾಯಿದ್ದೀನಿ ನಾನು. ಮಕ್ಕಳೆಲ್ಲನೂ ಇಷ್ಟಪಟ್ಟು ತಿಂದರು, ನಮ್ಮ ಮಕ್ಕಳುಗಳೆಲ್ಲರೂ ಇಷ್ಟಪಟ್ಟು ತಿಂದರು. ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಮಾಡೋದು ತೋರಿಸ್ತೀನಿ ಬನ್ನಿ. ಇಲ್ಲಿ ಒಂದು ಮುಕ್ಕಾಲು ಕಪ್ಪು ಹತ್ರ ಹತ್ರ ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಮತ್ತು ಅರ್ಧ ಲೀಟ್ರು ನಂದಿನಿ ಹಾಲು ತೊಗೊಂಡಿದ್ದೀನಿ. ಗಟ್ಟಿ ಹಾಲು ತೊಗೋಬೇಕು, ಗಟ್ಟಿ ಹಾಲು ತೊಗೊಳ್ಳಿ. ಆರೆಂಜ್ ಕಲರ್ ಪ್ಯಾಕೆಟ್ ಬರುತ್ತೆ ಗಟ್ಟಿ ಹಾಲು, ಮತ್ತು ನೀರು ಸ್ನೇಹಿತರೆ. ಇಷ್ಟೇ ಪದಾರ್ಥ ಈಸಿಯಾಗಿ ಮಾಡ್ಕೊಬೋದು ಕಮ್ಮಿ ಪದಾರ್ಥದಲ್ಲಿ. ಮೊದಲಿಗೆ ಸ್ಟವ್ ಹಚ್ಬಿಟ್ಟು ಹಾಲು ಕಾಯಕ್ಕೆ ಇಟ್ಕೊತಾ ಇದ್ದೀನಿ ನಾನು. ಹಾಲು ಚೆನ್ನಾಗಿ ಕಾಯಬೇಕು ಸ್ನೇಹಿತರೆ. ಇದು ಕುದಿ ಬರಬೇಕಾದ್ರೆ ನಾವು ಹಾಲನ್ನ ಒಡ್ಕೋಬೇಕಾಗತ್ತೆ. ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಪಕ್ಕದ ಮನೇಲಿ ಯಾರೋ ಮಾತಾಡ್ತಿದ್ದಾರೆ, ಡಿಸ್ಟರ್ಬ್ ಇದ್ದರೆ ಕ್ಷಮಿಸಿ. ನೋಡಿ, ಈ ಥರ ಕೆನೆ ಎಲ್ಲ ತೊಳ್ಕೊಂಡು ತೊಳ್ಕೊಂಡು ಹಾಲನ್ನ ಕಾಯಿಸ್ಕೋಬೇಕು ಚೆನ್ನಾಗಿ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ನಾನು ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ ನಾನು ಸ್ನೇಹಿತರೆ. ನೋಡಿ, ನಿಂಬೆಹಣ್ಣು ರಸ ಫುಲ್ಲು ಹಿಂಡ್ಕೊಬೇಕಾಗತ್ತೆ ಇದಕ್ಕೇನೆ. ಬೀಜ ಬಿತ್ತು ನಾನು ಆಮೇಲೆ ತಕ್ಕೊತೀನಿ. ನೋಡಿ, ಈ ಥರ ಫುಲ್ಲು ಒಂದು ನಿಂಬೆಹಣ್ಣು ರಸ ಪೂರ್ತಿ, ದಪ್ಪ ನಿಂಬೆಹಣ್ಣೆ ತೊಗೊಳ್ಳಿ, ನಿಂಬೆಹಣ್ಣು ರಸ ಪೂರ್ತಿ ಹಿಂಡ್ಕೊಳ್ಳಿ. ನಾನು ಸ್ಟವ್ ಆಫ್ ಮಾಡಿದ್ದೀನಿ ಸ್ನೇಹಿತರೆ. ಆಫ್ ಮಾಡಿ ನಮ್ಮ ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ ಇವಾಗ. ನಿಂಬೆಹಣ್ಣು ರಸ ಆದಮೇಲೆ ಇದು ಸ್ವಲ್ಪ ತಣ್ಣಗಾಗಬೇಕು, ಯಾಕೆಂದರೆ ಕೆನೆ ಸಪ್ರೇಟು ಮತ್ತು ಹಾಲು ಸಪ್ರೇಟ್ ಆಗಬೇಕು. ಅಲ್ಲ ಸಾರಿ, ಕೆನೆ ಇತ್ತು, ಸಾರಿ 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 ಇದು ನೀರು ಸಪ್ರೇಟು ಮತ್ತು ಒಡೆದಿರುತ್ತಲ್ಲ ಪನ್ನೀರ್ ಥರ, ಅದು ಸಪ್ರೇಟ್ ಆಗಬೇಕು. ನೋಡಿ, ಈ ಥರ ಸಪ್ರೇಟ್ ಆಗಿದೆ. ಇವಾಗ ಇದು ಆರಕ್ಕೆ ಬಿಟ್ಟಿದೆ ನಾನು ಒಂದು 10 ನಿಮಿಷ. ಈ ಥರ ಸಪ್ರೇಟ್ ಆಗಿದೆ. ಇದನ್ನು ಒಂದು ಬಟ್ಟೆಯಲ್ಲಿ ಸೋದಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ. ನೋಡಿ, ನಾನು ಈ ಥರ ಜಾಲರಿ ತೊಗೊಂಡು ಇದಕ್ಕೆ ಒಂದು ವೈಟ್ ಕಾಟನ್ ಬಟ್ಟೆ ತೊಗೊಂಡು ಬಟ್ಟೆ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನಾನು. ಬಟ್ಟೆ ವಾಶ್ ಮಾಡಿರೋ ಬಟ್ಟೆನೇ ಇದಕ್ಕೆ ಸೋಸ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ಥರ ನೀಟಾಗಿ ಸೋದಿಸ್ಕೊಳ್ಳೋಣ. ತುಂಬ ಈಸಿಯಾಗಿ ಮಾಡ್ಕೋಬೋದು ಸ್ನೇಹಿತರೆ. ಹೆಚ್ಚಿನ ಪದಾರ್ಥ ಏನು ಬೇಕಾಗಿಲ್ಲ ಇದಕ್ಕೆ. ಮನೆಯಲ್ಲೇ ದಿಢೀರ್ನ ಹಾಲಿದ್ದರೆ, ಅಕಸ್ಮಿಕ ಹಾಲು ಮನೇಲೂ ಫ್ರೆಶ್ ಹಾಲಿದ್ದರೂ ಬೇಕಾದ್ರೆ ಹಾಲು ಒಡೆಸು ಮಾಡ್ಕೋಬೋದು. ಅಕಸ್ಮಿಕ ಒಡೆದೋಗಿರೋ ಹಾಲಿದ್ರೂ ಕೂಡ ವೇಸ್ಟ್ ಮಾಡ್ದಂಗೆ ಈ ಥರ ಮಾಡ್ಕೋಬೋದು. ಇದನ್ನು ಸೋಸ್ಕೊಂಡು ಒಂದು 3 ಸತಿ ಬೇರೆ ನೀರಲ್ಲಿ, ಮಾಮೂಲಿ ನೀರಲ್ಲೇ ತೊಳ್ಕೊಳ್ಳೋಣ ಒಂದು 2-3 ಸತಿ. ಏಕೆಂದರೆ ಇದರಲ್ಲಿ ನಿಂಬೆಹಣ್ಣಿಂದ ಹುಳಿ ಅಂಶ ಇರೋದ್ರಿಂದ ಒಂದು 2-3 ಸತಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಈ ಥರ ಇದನ್ನು ಪನ್ನೀರು ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ತೊಳ್ಕೊಂಡಿದ್ದೀನಿ ಒಂದು ಬಟ್ಟೆಯಲ್ಲಿ ಸೋಸ್ಕೊಂಡಿದ್ದೀವಲ್ಲ, ತೊಳ್ಕೊಂಡು ಇದನ್ನು ಚೆನ್ನಾಗಿ ಒಂದು ಬಟ್ಟೆಲೇ ಗಂಟು ಕಟ್ಬಿಟ್ಟು ಒಂದು 10 ನಿಮಿಷ ಕಾಲು ಗಂಟೆ ಬಿಟ್ಟುಬಿಡೋಣ. ಯಾಕೆಂದರೆ ಇದು ನೀರು ಕ್ಲೀನಾಗಿ ಫುಲ್ಲು ಡ್ರೈ ಆಗಬೇಕು ಸ್ನೇಹಿತರೆ ರಸಗುಲ್ಲ ಮಾಡಲಿಕ್ಕೆ. ನೋಡಿ, ಈ ಥರ ಚೆನ್ನಾಗಿ ಹಿಂಡ್ಕೊತೀನಿ ನಾನು. ನೋಡಿ, ನೀರು ಕೆಳಗಡೆ ಇರೋದು ತೊಳ್ಕೊಂಡಿರೋದು ಮತ್ತು ನೀರು ಸೋಸಿದ್ವಲ್ಲ ಅದೆಲ್ಲ ಸೇರಿಸಿ ಇದನ್ನು ಚೆನ್ನಾಗಿ ಸೋರಕ್ಕೆ ಬಿಟ್ಬಿಡೋಣ ಒಂದು 10 ನಿಮಿಷ ಕಾಲು ಗಂಟೆ. ನೋಡಿ, ಈ ಥರ ನೀರು ಹಿಂಡಿ ಹಿಂಡಿ ಸೋರಕ್ಕೆ ಬಿಡೋಣ.
ನಾನು ಬಟ್ಟೆ ಕಟ್ಟಿಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ, ಸಪೋರ್ಟ್ ಆಗಿ ಪ್ಲೀಸ್ ಅಂತ ಕೇಳ್ಕೊತೀನಿ. ಯಾರ್ಯಾರು ವಿಡಿಯೋ ನೋಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ತುಂಬ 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 ಧನ್ಯವಾದಗಳು ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ. ನಂತರ ಇದು ಆ ಕಡೆ 10 ನಿಮಿಷ ಬಿಟ್ಟಿದ್ದೀನಿ. ಇಲ್ಲಿ ಸಕ್ಕರೆ ಕರಗಿಸ್ಕೊಳ್ಳೋಣ. 1 ಕಪ್ಪು ಸಕ್ಕರೆ ಹಾಕ್ಕೊಂಡು ಇದಕ್ಕೆ 4 ಕಪ್ಪು ನೀರು ಹಾಕ್ಕೋತೀನಿ ಸ್ನೇಹಿತರೆ. ನೋಡಿ, 4 ಕಪ್ಪು ನೀರು ಹಾಕ್ಕೋತೀನಿ 1 ಕಪ್ ಸಕ್ಕರೆಗೆ. ಮೀಡಿಯಮ್ ಊರಲ್ಲೇ ಸಕ್ಕರೆ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಇದೇನು ಒಂದೆಳೆ ಪಾಕ ತೆಗಿಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಸಕ್ಕರೆ ಕುದ್ರೆ ಸಾಕಾಗುತ್ತೆ ಸ್ನೇಹಿತರೆ. ಪಕ್ಕದ ಮನೆಯಲ್ಲಿ ಮಾತಾಡ್ತಿದ್ದಾರೆ, ಡಿಸ್ಟರ್ಬ್ ಇದ್ದರೆ ಕ್ಷಮಿಸಿ, ಪಕ್ಕದಲ್ಲಿ ಮಾತಾಡ್ತಿದ್ದಾರೆ. ನೋಡಿ, 1 ಕಪ್ ಸಕ್ಕರೆಗೆ 4 ಕಪ್ ನೀರು ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಆಲ್ರೆಡಿ ಇದು ಪನ್ನೀರು ಅಂದರೆ ಹಾಲು ಒಡೆದಿರೋದು ಈ ಥರ ಆಗಿದೆ. ನೀರೆಲ್ಲ ಸೋತ್ಕೊಂಡು ಸೋರಿದೆ, ಸೋತಿರೋ ನೀರೆಲ್ಲ ಸೋರಿದೆ. ಇದನ್ನು ಈ ಥರ ನೋಡಿ ಪುಡಿ ಪುಡಿ ಆಗುತ್ತೆ ಈ ಥರ ಕೈಯಲ್ಲಿ ಇದು ಮಾಡಿಕೊಂಡ್ರೆ. ಇದನ್ನು ಕೈಯಲ್ಲಿ ಚೆನ್ನಾಗಿ ನಾದಬೇಕು ಸ್ನೇಹಿತರೆ. ನೀವು ಎಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ರಸಗುಲ್ಲ ಮಾಡ್ಬೋದು ನೀವು. ಕೈಯಲ್ಲಿ ಚೆನ್ನಾಗಿ ಒಂದು 5ರಿಂದ 6 ನಿಮಿಷ, 5 ನಿಮಿಷದ ಮೇಲೆ ನಾದಬೇಕು ಇದನ್ನು. ಇದು ಹಿಟ್ಟಿನ ಹದಕ್ಕೆ ಬರುತ್ತೆ. ನಾವು ಇವಾಗ ಗೋಧಿ ಹಿಟ್ಟು ಕಲಸಿದ್ರೆ ಚಪಾತಿಗೆ ಯಾವ ಥರ ಇರುತ್ತೋ ಆ ಹದಕ್ಕೆ ಬರುತ್ತೆ. ಚೆನ್ನಾಗಿ ಕೈಯಲ್ಲೇ ನಾದಬೇಕು ಇದನ್ನು. ನೋಡಿ, ನಾನು ಯಾವ ಥರ ನಾದ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗತ್ತೆ. ನೋಡಿ, ಚೆನ್ನಾಗಿ ನಾದ್ಕೊಳ್ಳಿ ಕ್ಲೀನಾಗಿ. ನೋಡಿ ಯಾವ ಥರ ನಾದ್ತಾಯಿದ್ದೀನಿ ಅಂತ ನೋಡಿದ್ರಲ್ಲ. 5ರಿಂದ 6 ನಿಮಿಷದ ಮೇಲೆ ನಾನು ನಾದಿದ್ದೀನಿ ಇದನ್ನು. ಇದು ಕೈಗೆ ಅಂಟಬಾರ್ದು ನಾದದ ಮೇಲೂ, ಅಷ್ಟು ಸ್ಮೂತಾಗಿ ಬರಬೇಕಿದು. ನೀವು ಚೆನ್ನಾಗಿ ನಾದಿಲ್ಲ ಅಂದರೆ ರಸಗುಲ್ಲ ನೀವು ಸಕ್ಕರೆ ಪಾಕಕ್ಕೆ ಹಾಕಿದ ತಕ್ಷಣ ಒಡೆದೋಗ್ಬಿಡುತ್ತೆ ನಾದಲಿಲ್ಲ ಅಂದರೆ. ನೋಡಿ, ಈ ಥರ ನಾದಬೇಕು. ನೋಡಿ ಯಾವ ಥರ ನಾದಿದ್ದೀನಿ. ಒಂಚೂರು ತಟ್ಟೆಲೆಲ್ಲೂ ಕಚ್ಚಿಲ್ಲ, ಕೈಗೂ ಕಚ್ಚಲ್ಲ ಇದು. ನಾನು ನಿಮಗೆ ತೋರಿಸ್ತೀನಿ ಕೈಗೆ ಯಾವ ಥರ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ನೋಡಿ, ಇಷ್ಟು ಸ್ಮೂತಾಗಿ ನಾದ್ಕೋಬೇಕಾಗತ್ತೆ ನೀವು. ನೋಡಿ, ಕೈಗೆ ಒಂಚೂರು ಅಂಟಿಲ್ಲ, ಹಿಂಗಿರಬೇಕು, ಈ ಥರ ನಾದ್ಕೋಬೇಕು, ಇಷ್ಟು ಸ್ಮೂತಾಗಿರಬೇಕು. ಇದನ್ನು ನಾನು ಚಿಕ್ಕ ಚಿಕ್ಕ ಉಂಡೆ ಮಾಡಿಟ್ಕೊತೀನಿ ಇವಾಗ. ಯಾಕೆಂದರೆ ಇದು ನಾವು ಉಂಡೆ ಮಾಡಿ ನಾವು ಇವಾಗ ಸಕ್ಕರೆ ಪಾಕಕ್ಕೆ ಹಾಕಿದ್ರೆ ಈ ಉಂಡೆ ಇದಕ್ಕೆ ಡಬಲ್ ಆಗುತ್ತೆ ಸ್ನೇಹಿತರೆ. ಇದು ದಪ್ಪ ಇನ್ನೂ ದಪ್ಪ ಆಗುತ್ತೆ. ಇಷ್ಟು ದಪ್ಪ ಉಂಡೆ ಮಾಡಿಕೊಂಡ್ರೆ ಇನ್ನೂ ದಪ್ಪ ಆಗುತ್ತೆ ಸಕ್ಕರೆ ಪಾಕದಲ್ಲಿ ಕುದ್ದಾಗ ಇದು. ನೋಡಿ, ನಾನು ಮೂರೇ ಪದಾರ್ಥದಲ್ಲಿ ತುಂಬ ಈಸಿಯಾಗಿ ರಸಗುಲ್ಲ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು, ಇವಾಗ ಮಕ್ಕಳಿಗೆಲ್ಲ ರಜೆ ಇರುತ್ತೆ, ನೀವು ಮನೇಲಿ ಮಾಡಿಕೊಟ್ರೆ ಆರಾಮಾಗಿ ಕೂತ್ಕೊಂಡು ತಿಂತಾರೆ ಮಕ್ಕಳೆಲ್ಲರೂ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ಈ ಥರ ಎಲ್ಲ ಉಂಡೆ ಮಾಡಿಟ್ಕೊಂಡಿದ್ದೀನಿ. ನೋಡಿದ್ರಲ್ವಾ, ಸುಮಾರು ಒಂದು 20-21 ಉಂಡೆ ಆಗಿತ್ತು ಅರ್ಧ ಲೀಟ್ರು ಹಾಲಲ್ಲಿ. ನೋಡಿ, ಇವಾಗ ಇದು ಸಕ್ಕರೆದೆಲ್ಲ ಕರಗಿದೆ. ಇವಾಗ ನೋಡಿ ಕುದೀತಾ ಇದೆ ಸಕ್ಕರೆದೆಲ್ಲ. ನಾನು ಇವಾಗ ಕುದೀತಾ ಇರಬೇಕಾದ್ರೆ ನೋಡ್ಕೊತಾ ಇದ್ದೀನಿ ನಾನು. ನೋಡಿ, ನಾನು ಹೇಳ್ದಂಗೆ 1 ಕಪ್ ಸಕ್ಕರೆಗೆ 4 ಕಪ್ಪು ನೀರು ಹಾಕ್ಕೊಳ್ಳಿ. ಅಳತೆಲ್ಲ ಕರೆಕ್ಟಾಗಿ ಹೇಳ್ತಿದ್ದೀನಲ್ವ ಸ್ನೇಹಿತರೆ ನಾನು. ಇದಕ್ಕೆ ಒಂದೆರಡು ಏಲಕ್ಕಿ ಕಾಯಿನ ಈ ಥರನೇ ಬಿಡ್ಸಾಕೋತೀನಿ. ಏಲಕ್ಕಿ ಕಾಯಿ ಸಿಪ್ಪೆ ಸಮೇತನೇ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಬೇಕು. ಕುದ್ದಾಗ ಏಲಕ್ಕಿ ಫ್ಲೇವರೆಲ್ಲ ಪಾಕಕ್ಕೆ ಇಳ್ಕೊಳ್ಳುತ್ತೆ, ಸಕ್ಕರೆ ಪಾಕಕ್ಕೆ ಇಳ್ಕೊಳ್ಳುತ್ತೆ ಸ್ನೇಹಿತರೆ. ಅದರಿಂದ ನಂತರ ಇವಾಗ ಇದು ಕುದೀತಾ ಇರ್ಬೇಕಾದ್ರೆ ಸ್ವಲ್ಪ ಉರಿ ಸಣ್ಣ ಮಾಡ್ಕೊಂಡಿದ್ದೀನಿ ನಾನು. ಉರಿ ಸಣ್ಣ ಮಾಡಿಕೊಂಡು ಇವಾಗ ನಾವು ಕರ್ದಿಟ್ಕೊಂಡಿದ್ದ ಮಾಡಿಟ್ಕೊಂಡಿದ್ವಲ್ಲ ಉಂಡೆ, ನೋಡಿ ಈ ಥರ ಇರಬೇಕು. ಸಕ್ಕರೆ ಕುದೀತಾ ಇರೋದು ನೋಡಿ ಗೊತ್ತಾಗುತ್ತೆ ನಿಮಗೆ. ಈ ಉಂಡೆಗಳನ್ನೆಲ್ಲ ಒಂದೊಂದೇ ಹಾಕ್ಕೊತಿದ್ದೀನಿ. ಉರಿ ಸಣ್ಣ ಮಾಡ್ಕೊಂಡು ಹಾಕ್ಕೊತಿದ್ದೀನಿ ನಾನು. ನೋಡಿ ಎಲ್ಲ ಹಾಕ್ಕೊತಾ ಇದ್ದೀನಿ ನಾನು. ದಯವಿಟ್ಟು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ ಪ್ಲೀಸ್ ಸ್ನೇಹಿತರೆ, ವಿಡಿಯೋ ನೋಡಿ. ನಿಮ್ಮಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಆಗಲಿ ಅಲ್ವಾ ಸ್ನೇಹಿತರೆ, ಅದರಿಂದ ವಿಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ನೀವು ವಿಡಿಯೋ ನೋಡ್ತಾ ಇದ್ದರೆ ನಮಗೂ ತುಂಬಾ ಖುಷಿ ಆಗುತ್ತೆ, ಮತ್ತು ಇನ್ನೂ ಹೆಚ್ಚು ವಿಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ನಮಗೂ ತುಂಬಾ ಇಷ್ಟ ಆಗುತ್ತೆ. ದಯವಿಟ್ಟು ಯಾರ್ಯಾರು ಫ್ರೀ ಆಗಿರ್ತೀರ ಎಲ್ಲರೂ ವಿಡಿಯೋ ನೋಡಿ, ಯಾಕೆಂದರೆ ಎಲ್ಲ ಕೆಲಸ ಇರುತ್ತೆ ಪಾಪ, ಎಲ್ಲ ಕೆಲಸ ಬಿಟ್ಟು ವಿಡಿಯೋ ನೋಡೋಕ್ಕಾಗಲ್ಲ. ಫ್ರೀ ಆಗಿರೋ ಟೈಮಲ್ಲಿ ದಯವಿಟ್ಟು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಪ್ಲೀಸ್ ಸ್ನೇಹಿತರೆ. ನೋಡಿ ಎಲ್ಲ ಉಂಡೆಗಳು ಇವಾಗ ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ ಎಣ್ಣೆ ಬೇಕಪ್ಪ ಅನ್ನೋದೇನಿಲ್ಲ, ಹಾಲು ಸಕ್ಕರೆ ಇದ್ದರೆ ಆರಾಮಾಗಿ ಮಾಡ್ಕೋಬೋದು ನಾವೇನಿಲ್ಲ. ನಿಂಬೆಹಣ್ಣು ರಸ ಅಷ್ಟೇ. ನಿಂಬೆಹಣ್ಣು ರಸ ಇಲ್ಲ ಅಂದರೆ ವಿನಿಗರ್ ಇದ್ದರೂ 1 ಟೇಬಲ್ ಸ್ಪೂನ್ ಹಾಕ್ಕೋಬೋದು. ನೋಡಿ ಇವಾಗ ಇದನ್ನು ಮೀಡಿಯಮ್ ಉರಿಲಿ ಒಂದು 15 ನಿಮಿಷ ಆಗ ನೋಡಿ ಯಾವ ಥರ ದಪ್ಪ ಆಗ್ತಾಯಿದೆ ನೀವೇ ನೋಡಿದ್ರಲ್ಲ. ನಾನು ಎಷ್ಟು ಸಣ್ಣ ಉಂಡೆ ಹಾಕಿದೆ ನೋಡಿ, ಇದು ಕ್ವಾಂಟಿಟಿ ಎಷ್ಟು ದಪ್ಪ ಆಗಿದೆ ಅಂತ ಹೇಳಿಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಒಂದು 15 ನಿಮಿಷ ನೀವು ಮೀಡಿಯಮ್ ಉರಿಲಿ ಕುದಿಸ್ಕೊಂಬಿಟ್ರೆ ಸಾಕು, ರೆಡಿ ಆಗಿದೆ ನೋಡಿ ರಸಗುಲ್ಲ. ನಾನು ನಿಮ್ಗೆ ಹೇಳ್ದಂಗೆ ನಿಂಬೆಹಣ್ಣು ಇಲ್ಲ ನಮ್ಮ ಮನೇಲಿ ಅಂತ ಅನ್ನೋರಾದರೆ ನಾನು ಹಾಲು ಹೊಡ್ಕೊಳ್ಳೋಕ್ಕೆ ನೀವು 1 ಟೇಬಲ್ ಸ್ಪೂನ್ ವಿನೆಗರ್ ಉಪಯೋಗಿಸ್ಬೋದು ಬೇಕಾದರೆ, ನಿಂಬೆಹಣ್ಣು ಇಲ್ಲ ಅಂದರೆ ಹಾಲು ಹೊಡ್ಕೊಳ್ಳೋ ಟೈಮಲ್ಲಿ. ನಾನು ನಿಂಬೆಹಣ್ಣು ಹಾಕಿದ್ನಲ್ಲ ಆ ಟೈಮಲ್ಲಿ. ನೋಡಿ ಇವಾಗ ಇನ್ನೊಂದೆರಡು ನಿಮಿಷ ಇದನ್ನು ಬೇಯಕ್ಕೆ ಬಿಡ್ತೀನಿ ನಾನು. ಟೋಟಲ್ ಒಂದು 15ರಿಂದ 16 ನಿಮಿಷ ಬೇಯಿಸಿದ್ದೀನಿ ಮೀಡಿಯಮ್ ಉರಿಲಿ ಅಷ್ಟೇ ಸ್ನೇಹಿತರೆ. ನೀವು ಜಾಸ್ತಿ ಜನ ಇದ್ದರೆ 1 ಲೀಟ್ರ್ ಹಾಲಲ್ಲಿ ಮಾಡ್ಕೋಬೋದು. 1 ಲೀಟ್ರ್ ಹಾಲಿಗೆ ಒಂದೆರಡು ನಿಂಬೆಹಣ್ಣು ಬೇಕಾಗತ್ತೆ. ನೋಡಿದ್ರಲ್ಲ, ನೀವು ನಾದ್ಕೋಬೇಕು ಚೆನ್ನಾಗಿ. ನಾನು ನಿಮಗೆ ತೋರಿಸ್ದಂಗೆ ಚೆನ್ನಾಗಿ ನಾದ್ಕೊಂಡ್ರೆ ನೋಡಿ ಒಂದೂ ಒಡೆದಿಲ್ಲ. ನೋಡಿ ಯಾವ ಥರ ಇದೆ ರಸಗುಲ್ಲ ನೀವೇ ನೋಡಿ. ನೀವು ಚೆನ್ನಾಗಿ ನಾದ್ಕೊಂಡಿಲ್ಲ ಅಂದರೆ ನೀವು ಪಾಕಕ್ಕೆ ಹಾಕ್ತಿದ್ದಂಗೆ ಒಡ್ಕೊಂಬಿಡುತ್ತೆ ಆವಾಗ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ರಸಗುಲ್ಲ, ನೀವೇ ನೋಡಿದ್ರಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಇದಕ್ಕೆ ಕೇಸರಿ ದಳ ಇದ್ದರೆ ಒಂದೆರಡೆಲೆ ಕೇಸರಿ ದಳ ಹಾಕಿದರೆ ತುಂಬಾ ಚೆನ್ನಾಗಿರೋದು. ನಮ್ಮ ಮನೇಲಿ ಇರಲಿಲ್ಲ, ಅದರಿಂದ ಹಾಕಿಲ್ಲ. ದಯವಿಟ್ಟು ಈ ಸಿಂಪಲ್ ರಸಗುಲ್ಲ ರೆಸಿಪಿ ತಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೀವು ಮನೇಲಿ ಫ್ರೀಯಾಗಿದ್ದಾಗ ಮಾಡ್ಕೊಳ್ಳಿ. ದಯವಿಟ್ಟು ಫ್ರೀಯಾಗಿದ್ದಾಗ ವಿಡಿಯೋಸ್ ನೋಡಿ. ನೋಡಿ ಎಷ್ಟು ಹೆಮ್ಮೆಯಾಗಿ ಕಾಣ್ತಾಯಿದೆ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನೋಡಿ ನಾನು ಹಾಕಿದ ಕ್ವಾಂಟಿಟಿ ಸಣ್ಣ ಇತ್ತು, ಈಗ ನೋಡಿ ಎಷ್ಟು ದಪ್ಪ ರೆಡಿಯಾಗಿದೆ. ಮಕ್ಕಳೆಲ್ಲ ತುಂಬ ಚೆನ್ನಾಗಿತ್ತು ಅಂತ ಟೇಸ್ಟ್ ನೋಡ್ಬಿಟ್ಟು ಹೇಳಿದ್ರು, ತುಂಬಾ ಚೆನ್ನಾಗಿತ್ತು, ಟೇಸ್ಟಾಗಿತ್ತು ಅಂತ. ಸಕ್ಕರೆನೂ ಕರೆಕ್ಟಾಗಿತ್ತು ಸ್ನೇಹಿತರೆ, ಸ್ವೀಟು ಅಂದಿಲ್ಲ, ಜಾಸ್ತಿನೂ ಆಗಿರಲಿಲ್ಲ ಕಮ್ಮಿನೂ ಆಗಿರಲಿಲ್ಲ, ಕರೆಕ್ಟಾಗಿತ್ತು. ನಾನು ಹೇಳ್ದಂಗೆ ಹಾಕ್ಕೊಳ್ಳಿ. 1 ಕಪ್ ಸಕ್ಕರೆಗೆ 4 ಕಪ್ ನೀರು ಹಾಕ್ಕೊಳ್ಳಿ, ಇಲ್ಲ ಕಪ್ ಅಳತೆಲೇ ಮಾಡ್ಕೋಬೋದು ಆರಾಮಾಗಿ ನೀವು, ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಎಮ್ಮೆಯಾಗಿ ಕಾಣ್ತಾಯಿದೆ ರಸಗುಲ್ಲ ಅಲ್ವಾ, ಈಸಿಯಾಗಿ ಮಾಡ್ಕೋಬೋದು. ದಯವಿಟ್ಟು ವಿಡಿಯೋಸ್ ನೋಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you for watching.